ಹಾಯ್, ಹಲೋ, ನಮಸ್ತೆ. ಅಡಿಕೆ ತೋಟದೊಳಗಡೆ ಸಿಕ್ಕಾಪಟ್ಟೆ ಹಳ ಬಂದೈತೆ, ಗರಿಕೆ ಬಂದಿದೆ, ಯಾವ್ದಾವ್ದೆಲ್ಲ ಹಳ ಬಿದ್ದುಬಿಟ್ಟೈತೆ. ಸೊ ಹಾಗಾಗಿ ಆ ಹಳನ ರೌಂಡಪ್ ಎಲ್ಲ ಹೊಡೆದು ಒಂದು ಸಾಯಿಸಿ ಸಾಕಾಗಿದೆ. ಮಿಷಿನಲ್ಲಿ ಹೊಡೆದು ಕೂಡ ಸಾಕಾಗೋಗಿದೆ. ಆ ಹಳ ಏನೇ ಆದರೂ ಸಾಯ್ತಾ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾ ಇದೀವಿ ಅಂದರೆ, ನೋಡಿ, ಟ್ರ್ಯಾಕ್ಟರ್ ತಗೊಂಡು ಹೋಗ್ತಾ ಇದೀವಿ. ಟ್ರ್ಯಾಕ್ಟ್ರು ಅಲ್ಲಿ ಏನು ಹಾಕೊಂಡಿದೀವಿ ಅಂದರೆ, ಐದನೇಗ್ಲು ಹಾಕೊಂಡಿದ್ದೀನಿ. ಇದರಲ್ಲಿ ಉತ್ಬಿಟ್ಟು ಅದಾದಮೇಲೆ ಕಲ್ಟಿವೇಟ್ರ್ ಹೊಡೆದು, ಅಂದರೆ 15 ಡೇಸ್ಗೊಮ್ಮೆ ಹೊಡಿತಾ ಇದ್ರೆ ಸ್ವಲ್ಪ ಹಳ ಕಂಟ್ರೋಲಿಗೆ ಬರ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೇಗಾಗುತ್ತೆ, ಸ್ವಲ್ಪ ಗಾಡಿ ಎಲ್ಲ ತಿರ್ಗಾಡಿದ್ರು ಅದ್ರೊಳಗಡೆ ತುಂಬ ಕಷ್ಟ ಇದೆ. ಸೊ ಆದರೂ ಹೊಡಿತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಹಿಂದೆ ಮುಂದೆ ಗಿಡಗಳಿರ್ತವೆ, ಅದಕ್ಕೆ ಸ್ವಲ್ಪ ಆಚೆ ಈಚೆ ಇನ್ಫಾರ್ಮ್ ಮಾಡೋಕ್ಕೆ ನಮ್ಮ ಹುಡುಗ ಇದ್ದಾನೆ, ಜೊತೆಲೆ ಕೂತ್ಕೊಂಡು ಹೇಳ್ಕೊಡ್ತಾನೆ, ಹೇಳ್ತಾನೆ. ನಾನು ಕೆಲವೊಮ್ಮೆ ಹಿಂದೆ ತಿರುಗಿದಾಗ ಮುಂದೆ ಗಾಡಿ ಹೋಗಿ ಏನಾದರೂ ಅಡಿಕೆ ಗಿಡದ ಮೇಲೆ ಹತ್ತಿದ್ರೆ ಹೋಯ್ತು, ಒಂದು ಗಿಡ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಒಬ್ಬ ಇನ್ಫಾರ್ಮರ್ ಇದ್ದಾನೆ. ಹೇಗಿದೆ ಅಲ್ಲಿ ಹೇಗೆ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಅಡಿಕೆ ಗಿಡದೊಳಗಡೆ ಎಷ್ಟು ಹಳ ಇದೆ ಅಂತೇಳಿ ತೋರಿಸ್ತೀನಿ. ಈ ರೀತಿ ಗಾಡಿ ಇಲ್ಲಿ ಬಂದು ಇಲ್ಲೇ ಟರ್ನ್ ಮಾಡ್ಬೇಕು. ಇಲ್ಲಿ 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 ನೋಡಿ, ಇಲ್ಲಿ ಅಡಿಕೆ ಗಿಡದೊಳಗಡೆ ನೋಡಿ ಎಷ್ಟು ಹಳ ಇದೆ, ಫುಲ್ಲು ಹಳ ಇದೆ. ಸೊ ಈ ಹಳನ ಕೊಲ್ಯಾಪ್ಸ್ ಮಾಡಬೇಕು. ಯಾವ್ದಾವ್ದೆಲ್ಲ ಹಳಗಳಿದಾವೆ ಇಲ್ಲಿ. ಸೊ ಹಾಗಾಗಿ ಇದರಲ್ಲಿ ಹೊಡಿಯೋಣ, ರೋಟ್ರಿಲಿ ಹೊಡಿಬೇಕಾಗಿತ್ತು ಆ್ಯಕ್ಚುಲಿ. ರೋಟ್ರಿ ಬೇಡ, ಐದನೇಗಲಲ್ಲೇ ಹೊಡಿಯೋಣ, ಅದಾದ್ಮೇಲೆ ಕಲ್ಟಿವೇಟರ್ ಹೊಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಸೊ ಈ ಥರ ಹಳ ಇದೆ, ನೋಡೋಣ ಹೇಗೆ ಹಳ ಎಷ್ಟು ಕೊಲ್ಯಾಪ್ಸ್ ಆಗುತ್ತೆ ಅಂತೇಳಿ. ಸೊ ಬನ್ನಿ ಗಾಡಿ ಹತ್ರ ಹೋಗೋಣ, ಗಾಡಿ ತಗೊಬರೋಣ. ಗಾಡಿ ಇಲ್ಲೇ ರೆಡಿಯಾಗಿದೆ. ಗಾಡಿ ತಗೊಬರೋಣ. ಇದೇ ಸಮಸ್ಯೆ ನೋಡಿ, ಇದ್ರೊಳಗಡೆ ತಿರುಗಿಸಾಡೋದು ತುಂಬಾ ಹಿಂಸೆ, ಗಿಡಗಳು ಹೋಗ್ಬಿಡುತ್ತೆ.
ಗಿಡ ಮಧ್ಯೆ ಕೊಟ್ಬಿಟ್ಟು ಸ್ಟಾರ್ಟಿಂಗ್ಗೆ ನೋಡಿ ಎಷ್ಟು ರಿಸ್ಕ್ ಆಗ್ತಿದೆ ಅಂತ. ಒಂದು ಕಡೆ ಗಿಡ ಬಂದರೆ, ಕಾಫಿ ಗಿಡ ಬಂದರೆ ಇನ್ನೊಂದು ಕಡೆ ಅಡಿಕೆ ಗಿಡ ಬರುತ್ತೆ. ಅದ್ರ ಮಧ್ಯೆ ಹೊಡೆಯೋದು ತುಂಬ ರಿಸ್ಕು.
ನೋಡಿ ಫ್ರೆಂಡ್ಸ್, ನೋಡಿ.
ಇಲ್ಲಿ ಒಂದು ಬದು ಇದ್ದಿದ್ರಿಂದ ತಿರ್ಗಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಿದೆ, ಕಡುವುದಾಗಿದೆ ಜಾಗ. ನಮ್ಗಳ ಜೊತೆಗೆ ಬೆಳ್ಳಕ್ಕಿಗಳು ಕೂಡ ಬಂದ್ಬಿಟ್ಟಿದಾವೆ. ಅವುಗಳಿಗೆ ಒಳ್ಳೆ ಫುಡ್ ಸಿಗ್ತಾ ಇದೆ. ಉಳ್ತಾ ಇರ್ತೀವಲ್ವಾ, ಅದ್ರೊಳಗಡೆ ಹುಳ, ಕ್ರಿಮಿ ಕೀಟ ಅದು ಇದು ಇದ್ರೆ ಅವುಗಳು ಇಟ್ಕೊಂಡು ತಿಂತವೆ. ಟ್ರ್ಯಾಕ್ಟರ್ಗೆ ಹೆದರೋದೇ ಇಲ್ಲ, ಪಕ್ಕ ಪಕ್ಕನೇ ಬಂದು ಕೂತ್ಕೋತವೆ. ನೋಡಿ ಇಲ್ಲಿ ಎಲ್ಲ ಹಾರಾಡ್ತಿದ್ದಾವೆ ನೋಡಿ, ಪಕ್ಕ ಪಕ್ಕನೇ ಬರ್ತವೆ. ಉಳೋದಕ್ಕೆ ಹೋದರೆ ಸಾಕು ಟ್ರ್ಯಾಕ್ಟ್ರು ಬಂದ್ಬಿಡ್ತವೆ ಎಲ್ಲ ಪಕ್ಷಿಗಳು ಅವು ಇವು. ಇನ್ನು ಕೆಲವು ಬ್ಲ್ಯಾಕ್ ಬರ್ಡ್ಸ್ ಎಲ್ಲ ಬರುತ್ತೆ. ಇದು ವೈಟ್ ಬರ್ಡ್.
ಅಡಿಕೆ ತೋಟ ಮಾಡುವಾಗ ನೀವು ಅಡಿಕೆ ತೋಟದಿಂದ ಆಚೆ ಮತ್ತು ಆ ಬದಿ ಮತ್ತು ಈ ಬದಿ ಟ್ರ್ಯಾಕ್ಟರ್ ಅಥವಾ ಸಣ್ಣದು ಮಿನಿ ಟ್ರ್ಯಾಕ್ಟ್ರು ಟರ್ನ್ ಮಾಡ್ಕೊಳ್ಳೋ ಥರ ವ್ಯವಸ್ಥೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಅಡಿಕೆ ಮತ್ತು ಕಾಫಿ ನಡುವೆ ಪಾಲ್ವಣ ಕೂಡ ಹಾಕಿದ್ದೀವಲ್ಲ, ಅದನ್ನು ತಪ್ಪಿಸ್ಹೊಡಿಬೇಕು, ಅದು ದೊಡ್ಡ ಹಿಂಸೆ. ಎಸ್, ಅಡಿಕೆ ಗಿಡಿನೊಳಗಡೆ ಟ್ರ್ಯಾಕ್ಟ್ರಲ್ಲಿ ಹಳನ ಹೋಗಬೇಕು ಅಂತೇಳಿ ನಾನು ಏನು ನೋಡಿದ್ನಲ್ವಾ, ಸೊ ಅದು ಹೇಗಾಗಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಹಿಂಸೆ ಆಯಿತು ಒಳಗಡೆ ಆ ಗಾಡಿ. ಅಂದರೆ ನೋಡಿ, ಇಲ್ಲಿ ಏನು ಅಡಿಕೆ ಗಿಡ ಇದೆ, ಜೊತೆಗೆ ಕಾಫಿ ಗಿಡ ಇದೆ. ಅದ್ರ ಮಧ್ಯ ಟ್ರ್ಯಾಕ್ಟ್ರ್ ಓಡಿಸ್ಬೇಕು ಅಂತೇಳಿದ್ರೆ ಎರಡು ಕಣ್ಣಂತೂ ಸಾಲಲ್ಲ, ನಾಲ್ಕು ಕಣ್ಣಿದ್ರೂ ಸಾಲಲ್ಲ. ಯಾಕೆ ಅಂತೇಳಿದ್ರೆ ಫ್ರಂಟಲ್ಲಿ ಲೆಫ್ಟ್ ಟೈರು ಮತ್ತು ರೈಟ್ ಟೈರು ಮತ್ತು ಬ್ಯಾಕು ಮತ್ತು ನೇಗಿಲು ಹಿಂದೆ ಮುಂದೆ ಎಲ್ಲ ನೋಡ್ಕೊಳ್ಳೋದು ತುಂಬ ಹಿಂಸೆ. ಆದರೂ ಒಂದೆರಡು ಗಿಡ ಹಾಗೆ ಜಸ್ಟ್ ಪುಷ್ ಆಯಿತು, ಯಾವುದು ಅಡಿಕೆ ಗಿಡಗಳು. ಬಟ್ ಸಾಯಲ್ಲ, ಸ್ವಲ್ಪ ಏಟಾಗುತ್ತೆ ಅಷ್ಟೇ. ಓಕೆ, ತುಂಬ ಹಿಂಸೆ ಆಯಿತು. ಸೊ ಇರಲಿ, ನೋಡಿ ಹೇಗಿದೆ. ಫಸ್ಟ್ ಹೇಗಿತ್ತು, ಈಗ ಹೇಗಾಗಿದೆ ನೋಡಿ. ಎಸ್, ನೋಡ್ತಾ ಇದ್ರಲ್ಲ, ನೋಡಿ ಈ ಥರ ಆಗಿದೆ. ಬರ್ನ್ ಆಗುತ್ತೆ. ಬಟ್ ಇಲ್ಲಿ ಏನಿದೆ ಅಡಿಕೆ ಮತ್ತು ಕಾಫಿ ಗಿಡದ ಸಾಲು ಇದೆಯಲ್ಲ, ಸೊ ಇಲ್ಲಿ ಇರೋಂಥ ಹಳ ಏನು ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಸ್ವಲ್ಪ ಉಳ್ಕೊಳ್ಳುತ್ತೆ. ಸೊ ಅದನ್ನೇನು ಏನು ಅಂತ ಹೇಳಿದ್ರೆ ಗುದ್ಲಿಲಿ ತೆಗಿಬೋದು ಅಥವಾ ಹಳ ಸಾಯುವಂತಹ ಔಷಧಿಯನ್ನು ಕೂಡ ಹೊಡಿಬೋದು, ಎರಡರಲ್ಲೊಂದು ಮಾಡ್ಬೋದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಮುಖ್ಯವಾಗಿ ವಿಷಯ ಅಂತೇಳಿದ್ರೆ ಅಡಿಕೆ ಗಿಡದ ಬಡ್ಡೆ ನೋಡಿ, ಇಲ್ಲಿ ಪಕ್ಕ ಇಲ್ಲಿ ಹೋಗಿದೆಯಲ್ಲ ನೇಗಿಲು, ನೋಡಿ ಇಲ್ಲಿ ನೇಗಿಲು ಹೋಗಿದೆಯಲ್ವಾ, ಇಲ್ಲಿ ನೀವು ಕೂಡ ಏನು ಮಾಡಿ ಅಂತ ಹೇಳಿದ್ರೆ ಉಳುವಾಗ ಇಲ್ಲಿ ಅಡಿಕೆ ಗಿಡದ ಬುಡದ ಪಕ್ಕ ಅತಿಯಾಗಿ ಇಲ್ಲಿ ಆಳ ಹೊಡಿಬಾರ್ದು. ಯಾಕೆಂತ ಹೇಳಿದ್ರೆ ಇದರ ಬೇರು ಇಲ್ಲಿ ಬಂದಿರುತ್ತೆ, ಅದು ಆಳ ಉತ್ತಾಗ ಏನಾಗುತ್ತೆ ಅಂದರೆ ಬೇರುಗಳೆಲ್ಲ ತುಂಡಾಗುತ್ತೆ, ಅದರ ನಿಶಕ್ತಿ ಆಗಿಬಿಡ್ತವೆ ಗಿಡಗಳು, ಮತ್ತು ಸಾಯುವಂತಹ ಕೂಡ ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು. ಸೊ ಹಾಗಾಗಿ ಇಲ್ಲಿ ಅತೀ ಪಕ್ಕ ಉಳಬಾರ್ದು. ಆ್ಯಕ್ಚುಲಿ ನಾವು ನಮ್ಮ ಅನುಕೂಲಕ್ಕೆ ತಕ್ಕಾಗಿ ಏನು ಹಳ ಸಾಯಿಸಬೇಕು ಅಂತೇಳಿ ಉಳ್ತೀವಿ, ಆದರೆ ಗಿಡಗಳು ಏನಿದ್ದಾವೆ, ಕಾಫಿ ಗಿಡ ಆಗಲಿ ಅಡಿಕೆ ಗಿಡಗಳು, ಸೊ ಇವಕ್ಕೆ ತೊಂದರೆ ಆಗಬಾರ್ದು. ತೊಂದರೆ ಆಗಬಾರ್ದು ಅಂತ ಹೇಳಿದ್ರೆ ಗುದ್ಲಿಲಿ ಕೆಲಸ ಮಾಡಬೇಕು. ಬಟ್ ನಾವು ಇವಾಗೆಲ್ಲ ಏನು ಅಂತ ಹೇಳಿದ್ರೆ ಟ್ರ್ಯಾಕ್ಟ್ರ್ ರೋಟ್ರಿ ಅದು ಇದು ಹೊಡೆದ್ಬಿಟ್ಟು ನಮ್ಮ ಅನುಕೂಲ ನೋಡ್ತೀವಿ, ಆದರೆ ಗಿಡಗಳದ್ದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಇದು ಮಾಡೋದು ಉತ್ತಮ. ಆದರೆ ಇಲ್ಲಿಂದ ಅಟ್ಲೀಸ್ಟ್ ಒಂದೂವರೆ ಅಡಿ ಅಷ್ಟಾದರೂ ಬಿಡಬೇಕು, ಬಿಟ್ಟು ಉಳ್ಬೇಕು. ಬಟ್ ನಾನಷ್ಟು ಬಿಡೋಕ್ಕಾಗಿಲ್ಲ. ಕೆಲವು ಕಡೆ ಏನಾಗಿದೆ ಅಂತೇಳಿದ್ರೆ ಬುಡದ ಪಕ್ಕಕ್ಕೆ ಹೋಗಿದೆ. ಆ ಬುಡದ ಪಕ್ಕಕ್ಕೆ ಹೋದಾಗ ಏನಾಗುತ್ತೆ ಅಂತೇಳಿದ್ರೆ, ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲ, ಸಾಧ್ಯ ಆದಷ್ಟು ನಾನು ಸ್ವಲ್ಪ ದೂರಕ್ಕೆ ಹೊಡೆದಿದ್ದೀನಿ, ಅಷ್ಟು ಎಫೆಕ್ಟ್ ಆಗಿರೋ ಚಾನ್ಸಸ್ ಇಲ್ಲ ಅನ್ಕೋತೀನಿ. ನೋಡಿ ಇಲ್ಲಿ ನೋಡಿ, ಈ ಥರ ಬೇರುಗಳು ತುಂಡಾಗಬಾರ್ದು. ಈ ಥರ ತುಂಡಾದರೆ ಅದರ ಬೆಳವಣಿಗೆ ಕುಂಠಿತ ಆಗುತ್ತೆ, ಸಮಸ್ಯೆ ಆಗುತ್ತೆ. ನಿಮಗೆ ಗೊತ್ತಿದೆ, ನಿಮ್ಮ ನೋಡ್ತಿರೋಂಥವ್ರು, ಅನುಭವ ಇರೋವಂಥವ್ರು ತುಂಬ ಮಂದಿ ಇರ್ತೀರ. ನಿಮಗೆ ಔಷಧಿ ಹೊಡೆದಿದ್ದೊಂದು ವಿಡಿಯೋ ಹಾಕಿದ್ದೆ ಅಂತ ಅನಿಸುತ್ತೆ. ಸೊ ನೋಡಿಲ್ಲಿ ಎಲೆಗಳೆಲ್ಲ ಹಿಂಗೆ ಮುದ್ರಕೊಂಡಿರುವಂಥದ್ದು ನೋಡಿ. ಇದು ಯಾವುದೇ ಕಾರಣಕ್ಕೂ ಇದು ಎಲೆಗಳು ಅಥವಾ ಏನು ನೀವು ಏನೇ ಔಷಧಿ ಹೊಡೆದ್ರೂ ಹೀಗೆ ಇರುತ್ತೆ. ಯಾಕೆ ಗೊತ್ತಾ? ಬಿಸಿಲು ಈ ರೀತಿ ಇದೆ, ಹೆವಿ ಬಿಸಿಲಿದೆ. ಸೊ ಹಾಗಾಗಿ ಮಳೆ ಬೀಳೋ ತನಕನೂ ಹೀಗೇನೆ. ನೀವು ಯಾವುದೇ ಔಷಧಿ ತಂದು ಹೊಡೆದ್ರೂ ಎಲೆಗಳು ಈ ಥರನೇ ಇರುತ್ತೆ. ಮಳೆ ಬೀಳೋ ತನಕ ನೀವು ಸುಮ್ಮನೆ ಔಷಧಿ ಹೊಡೆದು ಪ್ರಯೋಜನ ಇಲ್ಲ. ಮಳೆ ಬಿದ್ದರೆ ಮಾತ್ರ ಎಲೆಗಳೆಲ್ಲ ಚೆನ್ನಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಹೀಗೇನೆ. ಸುಮ್ಮನೆ ಔಷಧಿ ಎಲ್ಲ ದೊಡ್ಡ ದೊಡ್ಡದು ತುಂಬ ದುಡ್ಡಿನ ಔಷಧಿ ತಂದು ಹೊಡೆಯೋದು ಪ್ರಯೋಜನ ಬರೋಲ್ಲ, ಸುಮ್ಮನೆ ಹೊಡಿಬೇಡಿ. ಹಾಗೆಯೇ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ತೋಟಕ್ಕೆಲ್ಲ ನಾವೇನು ಮಾಡಿದ್ವಿ ಅಂದರೆ ನೀರೆಲ್ಲ ಹೊಡೆದ್ಬಿಟ್ಟು ನೋಡಿ ಹೀಗೆ ಹೂ ಮಾಡಿಬಿಟ್ಟಿದ್ವಿ. ಸಿ ನೋಡಿದ್ರಲ್ಲ ನೋಡಿ, ಇದೆಲ್ಲ ಬೋರ್ ನೀರು ಹೊಡೆದ್ಬಿಟ್ಟು ಹೂ ಮಾಡಿರೋವಂಥದ್ದು. ಬಟ್ ಇದರ ಬ್ಯಾಕಿಂಗ್ ಮಳೆ ಬರಲೇಬೇಕು. ನಾವೆಷ್ಟೇ ಬೋರಲ್ಲಿ ನೀರು ಹೊಡೆದ್ರೂ ಮಳೆ ಬಂದಾಗ ಆಗಲ್ಲ, ಮಳೆ ಬೇಕು. ಆದಷ್ಟು ಬೇಗ ಬಂದರೆ ಒಳ್ಳೆಯದು ಮಳೆ. ಸೊ we are waiting ಮಳೆಗೆ. ನೋಡಿ, ಇದು ಅಡಿಕೆ ಗಿಡ. ನಾನೇನು ಡೌಟ್ ಕೇಳೋಕ್ಕೆ ಬರ್ತಾಯಿದ್ದೀನಿ ಅಂತ ಹೇಳಿದ್ರೆ, ಕೆಲವರು ಅನುಭವಸ್ಥರು ಇರ್ತೀರಲ್ವ. ಸೊ ಈ ಗಿಡ ನೋಡಿ, ಇಲ್ಲಿ ಈ ಗಿಡ ಇದು ಬಿಸಿಲೇಟಿಗೆ ಈ ಥರ ಆಗಿದೆಯಾ? ಇದು ಬಿಸಿಲಿಗೆ ಅಂತ ಅನ್ಕೋತೀನಿ ನಾನು. ಆದರೆ ಇದಕ್ಕೆ ಸುಣ್ಣ ಹೊಡಿಬೇಕೋ ಅಥವಾ ನೆರಳು ಜಾಸ್ತಿ ಮಾಡಬೇಕೋ ಅಥವಾ ಇದಕ್ಕೇನಾದರೂ ಔಷಧಿ ಏನಾದರೂ ಮಾಡಬೇಕು ಅಂಥೇಳಿ ಗೊತ್ತಾಗ್ತಿಲ್ಲ. ಸೊ ನೀವು ನಮಗೆ ಸಜೆಸ್ಟ್ ಮಾಡಿ, ಯಾರು ಕಾಮೆಂಟ್ ಮಾಡಿಬಿಟ್ಟು ಸಜೆಸ್ಟ್ ಮಾಡಿ. ಸೊ ಅದನ್ನು ಮಾಡ್ತೀನಿ ನಾನು. ನೋಡಿ, ಈ ಥರ ಎಲ್ಲೆಲ್ಲೋ ಒಂದೊಂದು ಬುಡ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಇಲ್ಲಿ ಸುಟ್ಟಂಗಾಗಿ ನೋಡಿ ಈ ಥರ ಒಡೆದಂಗಾಗಿದೆ ಇದು. ಸೊ ಇದಾಗಿದೆ ಇದು. ಸೊ ಇದಕ್ಕೇನು ಮಾಡಬೇಕು ಅಂಥೇಳಿ ದಯವಿಟ್ಟು ಕಾಮೆಂಟ್ ಮಾಡಿ. ಇದು ನೋಡಿ, ಎಲ್ಲೋ ಒಂದೊಂದು ಆಗಿದ್ದಾವೆ.
ನೋಡಿ ಉತ್ತ ಮೇಲೆ ಹೇಗಾಗಿದೆ ಅಂತ. ಎಷ್ಟು ಹಳ ಸತ್ತೋಯ್ತು, ಆಲ್ಮೋಸ್ಟು 80% ಸತ್ತೋಗುತ್ತೆ, ಒಂದು 20% ಅಷ್ಟು ಉಳ್ಕೊಳ್ಳುತ್ತೆ. ಎಲ್ಲಿ ಉಳ್ಕೊಳ್ಳುತ್ತೆ ಅಂದರೆ ನಾನು ಹೇಳಿದ್ನಲ್ಲ ಮುಂಚೆನೇ, ನೋಡಿ ಇಲ್ಲಿ ಈ ಗಿಡದ ಬಡ್ಡೆ ಇಲ್ಲಿ ಉಳಕ್ಕಾಗಲ್ಲ ನೋಡಿ ಇಲ್ಲಿ ಇಲ್ಲಿ. ಸೊ ಹಾಗಾಗಿ ಇನ್ನೆಲ್ಲ ಆಲ್ಮೋಸ್ಟ್ ಉತ್ತಾಗಿದೆ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ನಾನು ಹೇಳಿದ್ನಲ್ವ, ಕೆಲವೊಂದು ಡೌಟ್ಸ್ ಇದೆ, ಅದನ್ನು ನನಗೆ ಸ್ವಲ್ಪ ಅನುಭವ ಇರೋದನ್ನು ಅಷ್ಟೇ ಹಂಚ್ಕೊಂಡಿದ್ದೀನಿ. ನೀವು ಅದಕ್ಕೆಲ್ಲ ನಾನು ಹೇಳಿದ್ನಲ್ವ, ಅದೇನೋ ಒಡೆದಿದೆಯಲ್ಲ, ಸೊ ಅದಕ್ಕೆಲ್ಲ ಏನು ಅಂಥೇಳಿ ಅದಕ್ಕೆ ಸಜೆಸ್ಟ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಅದನ್ನು ಮಾಡೋಣ. ಬಿಸಿಲಿಗೆ, ಬಿಸಿಲೇಟಿಗೆ ಅಂತ ಅನ್ಕೋತೀನಿ, ಏಕೆಂದರೆ ಮಳೆ ಕಡಿಮೆ ಇದೆ, ಬಿಸಿಲೇಟಿಗೆ ಅದು ಸುಟ್ಟಂಗಾಗಿ ಒಡೆದಂಗಾಗಿದೆ. ಅದು ಸುಣ್ಣ ಹಾಕಬೇಕೋ ಅಥವಾ ಬೇರೆ ಔಷಧಿ ಏನಾದರೂ ಹಾಕಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ದಯವಿಟ್ಟು ಸಜೆಸ್ಟ್ ಮಾಡಿ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.